ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕುಂಭರಾಶಿಯ ಈ ಅಕ್ಟೋಬರ್, ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯ. ಈ ಬರುವಂತಹ ಈ 3 ತಿಂಗಳು ಕುಂಭರಾಶಿಯವರಿಗೆ ಹೇಗಿದೆ ಮತ್ತು ಅವರ ಏಳಿಗೆ ಹೇಗಿದೆ, ಭವಿಷ್ಯ ಹೇಗಿದೆ, ಏನೆಲ್ಲ ಬದಲಾವಣೆಗಳು ಆಗುವಂಥದ್ದು ಪ್ರಮುಖವಾದಂತಹ ಒಂದು ಅಂಶ ಆಗಿದೆ. ಈಗಾಗಲೇ ಈ ಸಾಡೆ ಸಾತಿನಿಂದ ತುಂಬಾ ಒಂದು ನಷ್ಟ, ಕಷ್ಟ ಯಾವುದೇ ಒಂದು ವಿಷಯದಲ್ಲೂ ಕೂಡ ನೀವು ಆಗಲೇ ಅನುಭವಿಸ್ಬಿಟ್ಟಿದ್ದೀರ. ಈ ರಾಶಿಯವರಿಗೆ ನೆಮ್ಮದಿ ಇದೆಯಾ ಅಂದ್ಕೊಂಡು ಕೇಳಿದರೆ, ಅಂದರೆ ಶೇಕಡ 80-85ರಷ್ಟು ನಿಮಗೆ ಜನರು ಯಾಕಪ್ಪ ಏನಪ್ಪ ಈ ರಾಶಿಯಲ್ಲಿ ನಾವು ಹುಟ್ಟಿದ್ದೀವಿ, ತುಂಬಾ ಕಷ್ಟಪಡ್ತಿದ್ದೀವಿ ಅನ್ನೋದು ಮನೋಭಾವನೆ ಈಗಾಗಲೇ ಬಂದಿರುತ್ತೆ. ಹಾಗಾಗಿ ಮುಂದೆ ಬರುವಂತಹ ದಿನಗಳು ಯಾವ ರೀತಿ ಇರುತ್ತೆ ಅಂತ ಕೇಳಿದರೆ, ಯಾವುದೇ ರೀತಿಯಾದಂತಹ ಒಂದು ಎದುರುಕೊಳ್ಳುವಂತಾಗಲಿ ಈ ಸಾಡೆ ಸಾತಿಯ ಒಂದು ಅಂತಿಮ ಚರಣ ಅಂತಲೇ ಅನ್ಬಹುದು. ಏನೋ ಒಂದು ಆಗಿಬಿಡುತ್ತೆ ಅಂತ ಹೇಳುವಂಥದ್ದು. ಆತಂಕನೂ ಬೇಡ ನಿಮಗೆ, ಆ ಭಯ ಕೂಡ ಬೇಡ. ಖಂಡಿತವಾಗಲೂ ಕೂಡ ಕುಂಭರಾಶಿಯವರು ಮತ್ತು ಕುಂಭರಾಶಿಯವರಿಗೆ ಸಂಬಂಧಪಟ್ಟವರು ಈ ಅಂದರೆ ಏನಪ್ಪ ವಿಡಿಯೋನ ಹೆಚ್ಚು ಹೆಚ್ಚಾಗಿ ಕುಂಭರಾಶಿಯವರು ಯಾರೆಲ್ಲ ಇದ್ದಾರೆ ಅವ್ರಿಗೆ ಈ ವಿಡಿಯೋನ ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ. ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನೀವು ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ, ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಇಲ್ಲಿ ಏನು ಅಕ್ಟೋಬರ್, ನವೆಂಬರ್ ಮತ್ತು ಡಿಸೆಂಬರ್ ಅಲ್ಲಿ ಈ ಶನಿಯ ಸಂಚಾರ ಯಾವ ರೀತಿ ಇರುತ್ತೆ, ಗುರುವಿನಿಂದ ಏನೆಲ್ಲ ನಿಮಗೆ ಲಾಭ ಇದೆ, ಅದನ್ನು ಬಿಟ್ಟರೆ ಏನೆಲ್ಲ ಶುಭ ಫಲಗಳು ಇದೆ, ಈ ಗೋಚಾರ ಫಲ ಅನ್ನೋದು ನಾವು ನೋಡೋಣ. ಕೊನೆ ತನಕನೂ ನೀಟಾಗಿ ನೋಡಿದ್ರೆ ಮಾತ್ರ ನಿಮಗೆ ಅನುಕೂಲ ಅನ್ನೋದು ಆಗುತ್ತೆ. ಒಂದು ಆಧಾರವಾಗುವಂತಹ ಒಂದು ಈ ವಿಡಿಯೋ ಅಂತಲೇ ಅನ್ಬಹುದು ನಾವು. ಇನ್ನು ಈ ಶನಿಯ ವಿಚಾರಕ್ಕೆ ಬಂದರೆ ನಾವು ಏನಪ್ಪ ಅಂತ ಅಂದರೆ, ಸಾಡೆ ಸಾತಿ ಇದ್ದರೂ ಕೂಡ ಮತ್ತೇನು ಫಲ ಅಪೇಕ್ಷೆ ಮಾಡುವಂಥದ್ದು ಅಂತ ಇಲ್ಲ. ಈ 3 ತಿಂಗಳು ಒಳಗಡೆ ನೀವು ಒಂದು ಅತ್ಯುತ್ತಮವಾದಂತಹ ಒಂದು ನಿರ್ಣಯ ಅನ್ನೋದು ತಗೊಳ್ತೀರ. ಆದರೆ ಆ ನಿರ್ಣಯಕ್ಕೆ ನೀವು ಅದು ಯಾವುದೋ ಒಂದು ಕೆಲಸನೇ ಆಗಿರಬಹುದು, ಈ ಮನೆ ಕಟ್ಟೋದಾಗಿರಬಹುದು, ಅಥವಾ ಮನೆ ತಗೊಳ್ಳೋದು ಇರಬಹುದು, ಮತ್ತು ಏನೋ ಒಂದು ಪ್ರಾಜೆಕ್ಟ್ ಇರಬಹುದು. ಈ ತರಹದ ಒಂದು ನಿರ್ಣಯ ನೀವು ತಗೊಂಡಿರ್ತೀರ. ಆ ಕೆಲಸನೂ ಕೂಡ ನಿಮ್ಮದೇ ಆಗುತ್ತೆ. ಬಟ್ ನೀವು ಏನು ನಿರ್ಣಯ ತಗೊಂಡಿರ್ತೀರೋ ಅದಕ್ಕೆ ಬೆಟ್ಟದಷ್ಟು ನಿಮ್ಮ ಹತ್ತಿರ ಒಂದು ಏನಪ್ಪ ಅಂತಂದರೆ ಈ ಇಟ್ಕೊಳ್ಳುವಂಥದ್ದು ಅಂದರೆ ನೀವು ಆದರೆ ಇದು ಕಾರ್ಯತಃ ಆಗಬೇಕು ಅಂತ ಅಂದರೆ ನೀವು ಏನು ಮಾಡಬೇಕು ಅಂತ ಕೇಳಿದರೆ ನಿಮ್ಮ ಮಾತಿನಲ್ಲಿ ಆದಷ್ಟು ಮಧುರತೆ ಅನ್ನೋದು ಇರಲಿ. ಅಂದರೆ ನಿಮ್ಮ ಮಾತಿನಲ್ಲಿ ಸ್ವಲ್ಪ ಕಂಟ್ರೋಲ್ ಅನ್ನೋದು ಇಟ್ಟುಕೊಳ್ಳುವಂಥದ್ದು. ಯಾಕೆ ಅಂದರೆ ಈ ವಕ್ರಿ ಶನಿ ಸಂಚಾರ ಶುರು ಮಾಡಿದಾಗ ಸ್ವಲ್ಪ ನಿಮ್ಮ ಮಾತು ಖಾರವಾಗಿರುತ್ತೆ ಕೇಳುವವರಿಗೆ. ಮತ್ತು ಸಡನ್ನಾಗಿ ನೀವು ಮಾತಾಡುವಂಥದ್ದು ಹಿಂದೆ ಮುಂದೆ ಯೋಚನೆ ಮಾಡುವಂತಿಲ್ಲ. ಯಾರೇ ವ್ಯಕ್ತಿ ಆಗಿರಲಿ, ಯಾರೇ ಆಗಿರಲಿ ಅಲ್ವಾ, ನಾನು ನೋಡ್ಕೋತೀನಿ ಬಿಡು, ನಾನು ಮಾಡ್ತೀನಿ ಬಿಡು ಅನ್ನೋ ಒಂದು ಸ್ವಭಾವ ಆಗೋಗಿದೆ. ಈ ತರಹ ನಿಮ್ಮ ಕೆಲಸ ಕಾರ್ಯಗಳಿಗೆ ಅಡ್ಡಿಯಾಗುವಂತಹ ಸಾಧ್ಯತೆಗಳು ತುಂಬ ಇದೆ. ಹಾಗಾಗಿ ಮೊದಲೇ ಸೋತಿದ್ದೀರ ನೀವು, ಸಾಲದಲ್ಲಿ ಬೇರೆ ಕಷ್ಟದಲ್ಲಿ ಬೇರೆ ಇರ್ತೀರ. ಈ ಅವಕಾಶನ ತುಂಬ ಚೆನ್ನಾಗಿ ನೀವು ನೈಸಾಗಿ ಯೂಸ್ ಮಾಡಿಕೊಂಡು ಈ ನಿಮ್ಮ ಭವಿಷ್ಯ ಅನ್ನೋದು ರೂಪಿಸಿಕೊಳ್ಳುವಂಥದ್ದು ನಿಮ್ಮೆಲ್ಲರ ಜವಾಬ್ದಾರಿ ಅಂತಲೇ ಹೇಳಬಹುದು. ಇನ್ನು ನೋಡೋದಾದರೆ ಇನ್ನು ಮುಂದೆ ಈ ಶನಿಯಿಂದ ಯಾವುದೆಲ್ಲ ನಿಮಗೆ ಲಾಭಗಳಿವೆ ಅಂತ ಅಂದರೆ ಕೆಲವೊಂದಿಷ್ಟು ಲೋಹದ ವಸ್ತುಗಳನ್ನು ನೀವು ಪರ್ಚೇಸ್ ಮಾಡುವಂಥದ್ದು. ಅಂದರೆ ಕಬ್ಬಿಣಕ್ಕೆ ಸಂಬಂಧಪಟ್ಟ ಕೆಲವೊಂದಿಷ್ಟು ಲೋಹ ನೀವು ಪರ್ಚೇಸ್ ಮಾಡಿ. ಯಾವುದೇ ಒಂದು ಈ ಮಿಷಿನರಿ ಆಗಬಹುದು ಅಥವಾ ಟೂ ವೀಲರ್ ಆಗಿರಬಹುದು ಅಥವಾ ಫೋರ್ ವೀಲರೇ ಆಗಿರಬಹುದು. ಈ ಕಬ್ಬಿಣದ ಅಂಶಗಳನ್ನು ಒಳಗೊಂಡಿರುವಂತಹ ವಸ್ತುಗಳು ನಿಮ್ಮ ಮನೆಯ ಅಲಂಕಾರಿಕ ವಸ್ತುಗಳು ಆಗಿರಬಹುದು. ಮತ್ತು ಮನೆಗೆ ಒಂದು ಏನೋ ಒಂದು ವಸ್ತುಗಳು ಅದನ್ನು ನೀವು ತಗೊಂಡು ಬನ್ನಿ. ಮತ್ತು ಈ 28ರ ಮೊದಲು ಒಂದು ಸ್ವಲ್ಪ ಜಾಗೃತಿಯಾಗಿ ಇರಬೇಕಾಗುತ್ತೆ. ನಂತರ ನಿಮ್ಮ ತಾಯಿಯ ಆರೋಗ್ಯದಲ್ಲಿ ಒಂದು ಸ್ವಲ್ಪ ಕೊಂಚ ಏರುಪೇರಾಗೋದು ಖಂಡಿತ. ಅಂದರೆ ಈ ಬ್ಯಾಕ್ ಪೇಯ್ನ್ ಬರುವಂಥದ್ದು, ಇಲ್ಲ ಅಂದರೆ ಒಂದು ಹೊಟ್ಟೆಗೆ ಸಂಬಂಧಪಟ್ಟಂತಹ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆ ಬರಬಹುದು, ಇಲ್ಲ ಅಂದರೆ ಈ ಕುತ್ತಿಗೆ ನೋವು ಬರಬಹುದು. ಈ ಒಂದು ಸ್ವಲ್ಪ ದಿನದ ಮಟ್ಟಿಗೆ ಕಾಡುತ್ತೆ. ಎಲ್ಲಿಯವರೆಗೆ ಅಂತ ಅಂದರೆ ನವೆಂಬರ್ 28ರವರೆಗೆ ಮಾತ್ರ. ನವೆಂಬರ್ 28ರ ನಂತರದಲ್ಲಿ ಇದು ಏನೆಲ್ಲ ನೀವು ಹೆಲ್ತ್ ಇಶ್ಯೂಗಳು ಅಂದರೆ ಫೇಸ್ ಮಾಡಿದ್ರಲ್ಲ ಅದೆಲ್ಲ ಕಡಿಮೆಯಾಗುವಂಥದ್ದು. ಅದರಿಂದ ನೀವು ಹೊರಗಡೆ ಬರ್ತೀರ. ವಿಶೇಷವಾಗಿ ಈ ಕುಂಭರಾಶಿಯವರು ಈ ಸಾಡೆ ಸಾತಿಯ ಸಂದರ್ಭದಲ್ಲಿ ನಿಮ್ಮ ಕುಟುಂಬದವರ ಜೊತೆ ಇರುವಂತಹ ಒಂದು ಸ್ನೇಹ, ಪ್ರೀತಿ, ಬಾಂಧವ್ಯ ಕಳೆದುಕೊಂಡಿದ್ದೀರಿ ತುಂಬ ಜನರು. ಅಥವಾ ನಿಮ್ಮ ಸಂಗಾತಿಯ ಜೊತೆಗೆ, ಅದು ಹೆಣ್ಣಾಗಿರಲಿ ಗಂಡಾಗಿರಲಿ ಎಲ್ಲರಿಗೂ ಸಹ ಸಂಬಂಧಪಟ್ಟಿರುವಂತಹ ಒಂದು ಈ ಮುಖ್ಯವಾದ ವಿಷಯ ಅಂತಲೇ ಅನ್ಬಹುದು. ಈ ಗಂಡನ ಜೊತೆನೇ ಜಗಳ ಮಾಡ್ಕೊಂಡಿರ್ತೀರ ಅಥವಾ ಹೆಂಡತಿ ಜೊತೆ ಮುನಿಸು, ಸಣ್ಣ ಸಣ್ಣ ವಿಷಯಕ್ಕೆ ಮನೆಯಲ್ಲಿ ವಾದ ವಿವಾದಗಳು, ಅಶಾಂತಿ, ನೆಮ್ಮದಿ ಇಲ್ಲದೆ ಇರುವಂಥದ್ದು. ನೀವು ಅನುಭವಿಸಿದವರಿಗೆ ಮಾತ್ರ ಇದು ಗೊತ್ತಿರುತ್ತೆ ಅಲ್ವಾ. ಏನೋ ಒಂದು ಅಂದರೆ ಏನೋ ಒಂದು ನಾವು ಮಾತಾಡ್ಬಿಡಬಹುದು, ಆದರೆ ಅನುಭವಿಸಿದವರಿಗೆ ಮಾತ್ರ ಅದ್ರ ಕಷ್ಟದ ಏನು ಅಂತ ಗೊತ್ತಾಗುತ್ತೆ. ಹಾಗಾಗಿ ಈ 3 ತಿಂಗಳಲ್ಲಿ ಅದಕ್ಕೆಲ್ಲ ಅವಕಾಶ ಇಲ್ಲ. ಜಗಳಗಳೇ ಇರಲಿ, ಈ ಅಕ್ಟೋಬರ್ ತಿಂಗಳಿನಲ್ಲಿ ಅದೆಲ್ಲ ನಿಮಗೆ ದೂರ ಆಗುತ್ತೆ. ಶನಿ ಯಾವಾಗ ಸಂಚಾರ ಪ್ರಾರಂಭ ಮಾಡ್ತಾನೋ ಆಗ ಅದೆಲ್ಲ ದೂರ ಆಗುತ್ತೆ. ನೀವು ಸ್ಪೇಸ್ ಬೈ ಸ್ಪೇಸ್ ಅಂದರೆ ಕುಟುಂಬದಲ್ಲಿ ಒಂದು ಸಂತೋಷ, ಸಂತಸ ಅನ್ನೋದು ನೆಲೆಗೂಡುತ್ತೆ. ಖಂಡಿತವಾಗಿ ಇದು ನಿಮ್ಮ ಅನುಭವ ಅನ್ನೋದು ಆಗಿರುತ್ತೆ. ಮನೆಯಲ್ಲಿ ಯಾರಾದರೂ ಒಬ್ಬರ ಜೊತೆ ನೀವು ಜಗಳವನ್ನು ಮಾಡ್ಕೊಂಡಿರ್ತೀರ ಅಂದ್ಕೊಳ್ಳಿ, 1-2 ವಾರಗಳ ತನಕ ಕೂಡ, ಕನಿಷ್ಠ ಪಕ್ಷ ಒಂದು ವಾರದವರೆಗೂ ಕೂಡ ನಿಮ್ಮ ತಲೆಯಲ್ಲಿ ಆ ವಿಷಯನೇ ಕೊರಿತಾ ಇರುತ್ತೆ. ನಾನು ಹೀಗೆ ಹೇಳ್ಬಿಟ್ನಲ್ಲ ಅವ್ರಿಗೆ, ಹೀಗೆ ಮಾಡಿದ್ನಲ್ಲ ಅಂದ್ಕೊಂಡು ಆ ಜಗಳ ಹುಟ್ಟಾಕಿಕೊಳ್ಳುವಂತಹ ಮೂಲ ಎಲ್ಲೋ ಇರಬಹುದು, ಅಥವಾ ಈ ಕಾರಣ ಬೇರೆ ಏನೋ ಇರಬಹುದು. ಆದರೆ ನೀವು ನಿಮ್ಮ ಮನಸ್ಸಿಗೆ ಒಂದು ಅಶಾಂತಿ ಅನ್ನೋದು, ಒಂದು ಅತೃಪ್ತಿ ಅನ್ನೋದು ನಿಮಗೆ ಈ ವಿಷಯದಿಂದ ಮತ್ತು ಅನುಭವಗಳು ಅನ್ನೋದು ಬರುತ್ತೆ. ಈ ಜಗಳಗಳು ಅಂತ್ಯವಾಗುತ್ತೆ. ಮತ್ತು ಮುಂದೆ ಭವಿಷ್ಯದಲ್ಲಿ ಇಂತಹ ಜಗಳಗಳಿಗೆ ಅವಕಾಶವನ್ನು ಕೊಡಬೇಡಿ. ನಿಮ್ಮ ಕೆಲಸ ಕಾರ್ಯದ ವಿಚಾರಕ್ಕೆ ಬಂದರೆ ಈ ಕುಂಭರಾಶಿಯವರು ತುಂಬ ಜನ ಒಂದು ಕೆಲಸ ಇಲ್ಲದೇ ಇದ್ದವರು ಮತ್ತು ಈ ಬಿಸ್ನೆಸ್ ಮಾಡ್ತಾ ಇದ್ದರೆ ಬಿಸ್ನೆಸ್ ತುಂಬ ಡೌನ್ ಆಗಿದೆ ಅಂದ್ಕೊಂಡು ಹೇಳುವರು. ಅಥವಾ ಬೇರೆ ಬೇರೆ ಎಲ್ಲೋ ಒಂದು ಆಫೀಸು ಕಂಪ್ನಿಗಳಲ್ಲಿ, ಗೌರ್ನಮೆಂಟ್ ಕಂಪ್ನಿಗಳ ಆಫೀಸಲ್ಲಿ ನೀವು ಪ್ರೈವೇಟ್ ಆಗಿರಲಿ ಗೌರ್ನಮೆಂಟ್ ಆಗಿರಲಿ ಎಲ್ಲೋ ಒಂದು ಕೆಲಸ ಅನ್ನೋದು ಮಾಡ್ತೀನಿ, ನನಗೆ ಏನು ಕೆಲಸ ಸಿಕ್ಕಿದ್ರೆ ಸಾಕಪ್ಪ ಅಂತ ನೀವು ಅಂದ್ಕೊಂಡಿರ್ತೀರ. ಬುಧನು ಚಂದ್ರನ ನಂತರ ನಮ್ಮ ಈ ಸೌರವ್ಯೂಹದಲ್ಲಿ ಅತ್ಯಂತ ಚಿಕ್ಕದಾದ ಮತ್ತು ವೇಗವಾಗಿ ಚಲಿಸುವ ಗ್ರಹ. ಇದು ನಮ್ಮ ಬುದ್ಧಿವಂತಿಕೆ, ಸ್ಮರಣೆ ಮತ್ತು ಕಲಿಕೆಯ ಸಾಮರ್ಥ್ಯವನ್ನು ಪ್ರತಿನಿಧಿಸುತ್ತೆ. ಮತ್ತು ಇಲ್ಲಿ ಪ್ರತಿವರ್ತನಗಳು ಈ ನರಮಂಡಲ ಅನ್ನೋದು ನಮ್ಯತೆ, ಈ ಏನಪ್ಪ ಅಂದರೆ ಈ ಮೌಖಿಕ ಮತ್ತು ಸಂಖ್ಯೆಗಳಿಗೆ ಸಂಬಂಧಿಸಿದ ಯಾವುದನ್ನಾದರೂ ನಿಯಂತ್ರಿಸುತ್ತೆ. ಅತಿ ವೇಗವಾಗಿ ಚಲಿಸುವ ಒಂದು ಗ್ರಹ ಅಂತಲೇ ನಾವು ಅನ್ನಬಹುದು. ಮತ್ತು ಪ್ರಕೃತಿಯಲ್ಲಿ ಸಂಪೂರ್ಣವಾಗಿ ವಿರುದ್ಧವಾಗಿದೆ. ಈ ಬಲವಾದ ಬುಧವು ಅಗತ್ಯವಾದ ಜೀವನ ತೃಪ್ತಿ, ಉತ್ತಮ ಆರೋಗ್ಯ ಮತ್ತು ಈ ಮನಸ್ಸು ಒದಗಿಸುತ್ತೆ. ಸಕಾರಾತ್ಮಕ ಫಲಿತಾಂಶಗಳನ್ನು ತಂದುಕೊಡುತ್ತೆ. ವ್ಯಾಪಕವಾದಂತಹ ಒಂದು ಜ್ಞಾನವನ್ನು ಪಡೆದುಕೊಳ್ಳುವಲ್ಲಿ ಹೆಚ್ಚಿನ ಯಶಸ್ಸು ನೀವು ಕಾರಣರಾಗ್ತೀರ. ಮತ್ತು ವ್ಯವಹಾರದಲ್ಲಿ ಉತ್ತಮ ನಿರ್ಧಾರವನ್ನು ನೀವು ತೆಗೆದುಕೊಳ್ಳಲು ಇದು ತುಂಬಾ ಈ ಒಳ್ಳೆಯ ಸಮಯ ಅಂತ ಅಂದರೂ ಕೂಡ ತಪ್ಪಿಲ್ಲ. ತಮ್ಮ ಜಾತಕದಲ್ಲಿ ಬುಧ ಬಲವಿರುವವರು ಸಾಮಾನ್ಯವಾಗಿ ಈ ವ್ಯಾಪಾರದಲ್ಲಿ ಉತ್ತಮ ಸಾಧನೆಯನ್ನು ಮಾಡ್ತೀರಾ ಮತ್ತು ಆಧ್ಯಾತ್ಮದಂತಹ ನಿಗೂಢ ಆಚರಣೆಗಳಲ್ಲಿಯೂ ಸಹ ಅಭಿವೃದ್ಧಿಯನ್ನು ಹೊಂದಿದ್ದೀರಾ.
ಬುಧ ಗ್ರಹವು 15ನೇ ತಾರೀಕಿನ ದಿನ ಬೆಳಗ್ಗೆ 10:58ಕ್ಕೆ ಅಂದರೆ ಕನ್ಯಾ ರಾಶಿಗೆ ಪ್ರವೇಶಿಸುತ್ತೆ. ಅಕ್ಟೋಬರ್ ತಿಂಗಳಿನ 3ನೇ ತಾರೀಕಿನವರೆಗೆ ಈ ಕನ್ಯಾ ರಾಶಿಯಲ್ಲೇ ಇರುತ್ತೆ. ಮತ್ತು ಈ ಸಾಗಣೆಯು ಪ್ರತಿ ರಾಶಿ ಚಕ್ರದ ಮೇಲೆ ವಿಶೇಷ ಪರಿಣಾಮವನ್ನು ಬೀರುತ್ತೆ. ಬುಧವನ್ನು ಮಾತಿನ ಅಂಶ ಎಂದು ಕರೆಯಲ್ಪಡಲಾಗುತ್ತೆ ಮತ್ತು ಸಾಮರ್ಥ್ಯವನ್ನು ಒದಗಿಸುತ್ತೆ. ಬುಧಗ್ರಹವು ನಮ್ಮ ಬುದ್ಧಿವಂತಿಕೆಯನ್ನು ನಿಯಂತ್ರಿಸುತ್ತೆ ಮತ್ತು ಈ ತಾರ್ಕಿಕ ಸಾಮರ್ಥ್ಯಗಳನ್ನು ಒದಗಿಸುತ್ತೆ. ನಾವು ಏನನ್ನಾದರೂ ಎಷ್ಟು ಚೆನ್ನಾಗಿ ವಿಶ್ಲೇಷಿಸಬಹುದು ಎಂಬುದನ್ನು ಬುಧ ನಿರ್ಧರಿಸುತ್ತೆ. ಈ ಬುಧ ಗ್ರಹವು ಭಯಾನಕ ಸ್ಥಿತಿಯಲ್ಲಿದ್ದರೆ ವ್ಯಕ್ತಿಯ ಮಾತು ಯಾರನ್ನಾದರೂ ವಿರೋಧಿಯನ್ನಾಗಿ ಮಾಡಬಹುದು. ಮತ್ತು ಉತ್ತಮ ಸ್ಥಾನದಲ್ಲಿದ್ದರೆ ಒಬ್ಬ ವ್ಯಕ್ತಿಯು ತನ್ನ ಸುಂದರವಾದ ಪದಗಳನ್ನು ಇತರರನ್ನು ತನ್ನದಾಗಿಸಿಕೊಳ್ಳಬಹುದು. ಈ ಬುಧನ ವಿಶಿಷ್ಟ ಗುರುತು. ಈ ಬುಧನ ರಾಶಿ ಪರಿವರ್ತನೆಯು ಕುಂಭ ರಾಶಿಯ ಜಾತಕದವರ ಪಾಲಿಗೆ ಹೇಗೆ, ಯಾವೆಲ್ಲ ಪ್ರಭಾವಗಳು ಇಲ್ಲಿ ನಿಮಗೆ ಲಭಿಸಲಿದೆ. ಮತ್ತು ಏನಪ್ಪ ಅಂತ ಅಂದರೆ, ಈ ಕುಂಭ ರಾಶಿಯ 8ನೇ ಮನೆಯಲ್ಲಿ ಬುಧ ಗ್ರಹ ಸಂಚಾರ ಮಾಡುತ್ತಿದ್ದಾನೆ. ಈ ಸಮಯ ಆತ್ಮಾವಲೋಕನಕ್ಕೆ ಸೂಕ್ತ. ಸಂಶೋಧನೆಯ ವಿಮೆ ಅಂದರೆ ರಹಸ್ಯ ಜ್ಞಾನ ಸಂಬಂಧಿಸಿದ ಜನರು ಪ್ರಯೋಜನ ನೀವು ಪಡೆಯಬಹುದು. ಇದು ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಬಲಪಡಿಸುತ್ತೆ. ಉದ್ಯೋಗಿಗಳು ತಮ್ಮ ಸಹೋದ್ಯೋಗಿ ಮತ್ತು ಅಧಿಕಾರಿಗಳ ಮುಂದೆ ಸಾಮರ್ಥ್ಯವನ್ನು ಪ್ರದರ್ಶಿಸಲು ಸಾಧ್ಯವಾಗುತ್ತೆ. ನೀವು ಪಾಲುದಾರಿಕೆಯಲ್ಲಿ ವ್ಯವಹಾರ ಮಾಡಲು ಯೋಚಿಸುತ್ತಿದ್ದರೆ ಅದನ್ನು ಸ್ವಲ್ಪ ಸಮಯದವರೆಗೆ ನೀವು ಈ ಮುನ್ನುಡಿ ಅಂದರೆ ಕುಟುಂಬ ಜೀವನವನ್ನು ಉತ್ತಮವಾಗಿರುತ್ತೆ ಮತ್ತು ನೀವು ಮನೆಗೆ ಕೆಲವು ಐಷಾರಾಮಿ ವಸ್ತುಗಳನ್ನು ಖರೀದಿಸಬಹುದು. ಈ ಕುಂಭರಾಶಿಯವರಿಗೆ ಬುಧನು 5ನೇ ಮನೆ ಮತ್ತು 8ನೇ ಮನೆಯ ಅಧಿಪತಿಯಾಗಿದ್ದು 8ನೇ ಮನೆಯಲ್ಲಿ ಸಂಚರಿಸುತ್ತಾನೆ. ನೀವು ಕಡಿಮೆ ಸಂತೋಷವನ್ನು ಎದುರಿಸಬಹುದು. ನಿಮ್ಮ ಮಕ್ಕಳ ಪ್ರಗತಿಯ ಬಗ್ಗೆ ಚಿಂತೆಗಳು ಬೇಡ, ಎಲ್ಲವೂ ಕೂಡ ಒಳಿತಾಗುತ್ತೆ. ಎಲ್ಲರಿಗೂ ಸಹ ಧನ್ಯವಾದಗಳು.